ಜಮೀನು ವಿವಾದ ಗಲಾಟೆ ಓರ್ವನ ಕೊಲೆಯಲ್ಲಿ ಅಂತ್ಯ ಕೆಂಚಾಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಭೂಮಿಶೆಟ್ಟಿಹಳ್ಳಿ ಘಟನೆ ಸ್ಥಳಕ್ಕೆ ಎಸ್ಪಿ ಕುಶಾಲ್ ಚೌಕ್ಸೆ ಭೇಟಿ ಪರಿಶೀಲನೆ ಚಿಂತಾಮಣಿ ತಾಲೂಕಿನ ಕೆಂಚಾಲಹಳ್ಳಿ ಪೊಲೀಸ್ ಠಾಣಾ ಪೊಲೀಸ್ ಠಾಣೆ ವ್ಯಾಪ್ತಿಯ ಭೂಮಿಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಜಮೀನು ವಿಚಾರದಲ್ಲಿ ಒಂದೇ ಕುಟುಂಬದ ಇಬ್ಬರ ಯುವಕರ ನಡುವೆ ಗಲಾಟೆ ನಡೆದು ಓರ್ವನ ಕೊಲೆಯಲ್ಲಿ ಅಂತ್ಯಗೊಂಡಿರುವ ಘಟನೆ ರಾತ್ರಿ ಹತ್ತೂರ ಸಮಯದಲ್ಲಿ ನಡೆದಿದೆ ಕೊಲೆಯಾದ ವ್ಯಕ್ತಿಯನ್ನು ಭೂಮಿ ಶೆಟ್ಟಿಳ್ಳಿಯ ಗ್ರಾಮದಲ್ಲಿ ಮೂವತ್ತೈದು ವರ್ಷದ ಶಿವ ಆಲಿಯಾಜ್ ಶಿವಶಂಕರ ಎಂದು ಗುರುತಿಸಲಾಗಿದೆ ಕೊಲೆ ಮಾಡಿರುವ ಆರೋಪಿಯನ್ನು ಅದೇ ಗ್ರಾಮದ ಇಪ್ಪತ್ತೇಳು ವರ್ಷದ ನರೇಶ್ ಎಂದು ಗುರುತಿಸಲಾಗಿದೆ ಕೊಲೆಯಾದ ಶಿವ ರವರ ತಾಯಿ ತಮ್ಮನ ಮಗನಾದ ನರೇಶ್ ರವರ ನಡುವೆ ಜಮೀನಿನ ವಿವಾದ ಇದ್ದು ಇಂದು ನಿವೇಶನ ವಿಚಾರದಲ್ಲಿ ಇಬ್ಬರ ನಡುವೆ ಮಾತಿನ ಚಕಮಕಿ ನಡೆದು ಕೈ ಕೈ ಮಿಲಾಯಿಸುವ ಹಂತಕ್ಕೆ ತಲುಪಿತು ನರೇಶ್ ಮಾರಕಾಸ್ತ್ರಗಳಿಂದ ಹೊಟ್ಟೆಯ ಭಾಗಕ್ಕೆ ತಿವಿದ ಪರಿಣಾಮ ತೀರುವ ಗಾಯಗೊಂಡು ಸ್ಥಳದಲ್ಲಿಯೇ ಮೃತಪಟ್ಟಿದ್ದಾನೆ ಕೊಲೆ ಮಾಡಿರುವ ಆರೋಪಿ ನರೇಶ್ ಪರಾರಿಯಾಗಿದ್ದು ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಕೆಂಚಲಹಳ್ಳಿ ಪೊಲೀಸ್ ಠಾಣೆಯ ಪೊಲೀಸರು ಭೇಟಿ ನೀಡಿ ಮೃತ ಶವವನ್ನು ಮರಣಾಂತರ ಪರೀಕ್ಷೆಗಾಗಿ ಚಿಂತಾಮಣಿ ನಗರದ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಗೆ ರವಾನಿಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ ಇನ್ನು ವಿಷಯ ತಿಳಿದ ಕೂಡಲೇ ಚಿಕ್ಕಬಳ್ಳಾಪುರ ಜಿಲ್ಲಾ ರಕ್ಷಣಾಧಿಕಾರಿ ಕುಶಾಲ್ ಚೌಕ್ಸೇರ್ ಅವರು ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಗೆ ಭೇಟಿ ನೀಡಿ ಮೃತನ ಶವವನ್ನು ವೀಕ್ಷಣೆ ನಂತರ ಕೊಲೆ ಮಾಡಿರುವ ಸ್ವಗ್ರಾಮಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ ಇನ್ನೂ ಕೂಲೇ ಆದ ಸ್ಥಳಕ್ಕೆ ಡಿವೈಎಸ್ಪಿಪಿ ಮುರಳೀಧರ್ ಗ್ರಾಮಾಂತರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಶಿವರಾಜ್ ಕೆಂಚಾಲಹಳ್ಳಿ ಇನ್ಸ್ಪೆಕ್ಟರ್ ಶಿವಕುಮಾರ್ ಮತ್ತು ಸಿಬ್ಬಂದಿ ಇದ್ದರು ಮೃತನ ಪತ್ನಿ ಅಂಬಿಕಾ ರವರು ಮಾಧ್ಯಮದೊಂದಿಗೆ ಅಂದಿಗೆ ಮಾತನಾಡಿ ನನ್ನ ಗಂಡನ ಹಾಗೂ ನರೇಶ್ ನಡುವೆ ಮೂರು ತಿಂಗಳಿನಿಂದ ಸೈಟ್ ವಿಚಾರಕ್ಕೆ ವಿವಾದವಿದ್ದು ರಾತ್ರಿ ಏಕಾಏಕಿ ನರೇಶ್ ಎಂಬತ್ ನನ್ನ ಗಂಡನನ್ನು ಲಾಂಗು ಮಚ್ಚಿನಿಂದ ಹಲ್ಲೆ ಮಾಡಿ ಕೊಂದಿದ್ದಾನೆ ಎಂದು ಹೇಳಿಕೆ ನೀಡಿದ್ದಾಳೆ మూడు నెలలు నాలుగు నెలలు ఇంకా గలాట్లో రెండు మూడు దఫాలు లాంగ్ ఎత్తుకు వచ్చిండే ఈ ఫంక్షన్ అయితే అంటే ఊర్లో అతకు వచ్చింటే ఇట్లా వచ్చి చేడు ఎప్పుడో మా ఇంట్లో వాళ్ళు వచ్చేది ఇట్లా గలాట్లు చేసేది ఇంత మా ఇంత గలాట్లు చేసేది ఇట్లా చేసే విన్నారు జమీన్ గురించి ఒక సైడ్ తీసుకోంటమే అది మీకు ఇచ్చేయలేదు తీసుకునేస్తాము మీ మీకు పారేస్తాము అని దీన్ని ಮಾಟ್ ನರೇಶ್ ಅನೋ ನರೇಶ್ ಅನೋಡು ಲಾಂಗ್ ಎತ್